ಹಲೋ ಎಲ್ರಿಗೂ ನಮಸ್ಕಾರ. ಇವತ್ತು ಒಂದು ಬ್ಲೌಸ್ ಕಟ್ಟಿಂಗನ್ನು ತೋರಿಸ್ತಾ ಇದ್ದೀನಿ. ಇದು ಲೈನಿಂಗ್, ಇದು ಮೇಯ್ನ್ ಫ್ಯಾಬ್ರಿಕ್. ಬ್ಲೌಸಲ್ಲಿ ಇವ್ರು ಹೇಳಿರೋದು ಪೋಟ್ಲಿ ಬಟನ್ ಇಟ್ಬಿಟ್ಟು ಡಿಸೈನ್ ಮಾಡಿ ಅಂತ ಹೇಳಿದ್ದಾರೆ. ಇದು ಬಂದು ಸ್ಯಾರಿ ಅಂದರೆ ಸ್ಯಾರಿ ಬೇರೆ ಕಲರ್ಸ್ ಇದೆ, ಅಂದರೆ ಈ ಕಲರ್ಸಲ್ಲೇ ಫ್ಲವರ್ಸ್ ಎಲ್ಲ ಇದೆ. ಹಂಗಾಗಿ ನಾನು ಇಷ್ಟು ಪಲ್ಲು ಮುಂದೆ ಇದ್ದಿದ್ದು ಇಷ್ಟಿತ್ತು. ಇನ್ನು ಪಲ್ಲುನಲ್ಲಿ ಇಷ್ಟು ಬಿಟ್ಟರೆ ಚೆನ್ನಾಗಿರಲ್ಲ ಅಂತ ಅದು ಹಂಗೆ ಕಂಟಿನ್ಯೂ ಮಾಡಿದೆ. ಏನಾದರೂ ಡಿಸೈನ್ ಮಾಡಿ ಅಂದಾಗ ಅವ್ರು ಪೋಟ್ಲಿ ಬಟನ್ ಇಡಿ ಅಂದರು. ಪೋಟ್ಲಿ ಬಟನ್ ಮಾಡೋದಕ್ಕೆ ಇದನ್ನು ಯೂಸ್ ಮಾಡ್ಕೊಬೋದು. ಇದೊಂದು ಸ್ವಲ್ಪ ದಪ್ಪ ಆಗುತ್ತೆ ಪೋಟ್ಲಿ ಬಟನ್ ಮಾಡೋದಕ್ಕೆ. ಬ್ಯಾಕಲ್ಲಿ ಏನೂ ಇಲ್ಲ, ರೌಂಡ್ ಶೇಪ್ ಕೊಟ್ಟು ಪೋಟ್ಲಿ ಬಟನನ್ನು ಇಟ್ಬಿಟ್ಟು ಡೋರಿ ಕೊಡಬೇಕಂತ ಅವ್ರಿಗೆ ಅಷ್ಟೇ ಅವ್ರು ಕೇಳಿದ್ದು, ಇನ್ನೇನು ಇಲ್ಲ. ಮತ್ತು ತೋಳಿಗೇನು ಕೇಳಿಲ್ಲ ಅವರು, ತೋಳಿಗೆ ಕೇಳಿಲ್ಲ, ಏನೂ ಕೇಳಲಿಲ್ಲ, ಡಿಸೈನನ್ನು ಕೇಳಲಿಲ್ಲ. ಹಂಗಾಗಿ ನಾರ್ಮಲ್ ಬ್ಲೌಸನ್ನೇ ಸ್ಟಿಚ್ ಮಾಡ್ತಾಯಿದ್ದೀನಿ. ಆದರೆ ಮೈ ಅಳತೆ ತೊಗೊಂಡಿದ್ದೀನಿ, ಇದನ್ನು ಸ್ಟಿಚ್ ಮಾಡೋದಕ್ಕೆ ಮೈ ಅಳತೆ ತೊಗೊಂಡಿದ್ದೀನಿ. ಅದು ಯಾವ ರೀತಿ ಮಾಡ್ತೀನಿ ಅಂತ ತೋರಿಸ್ತೀನಿ ನೋಡಿ. ಫಸ್ಟು ನಾವಿದು ಏನು ಲೈನಿಂಗ್ ಇದೆ ಇದನ್ನು ಸ್ವಲ್ಪ ಐರನ್ ಮಾಡ್ಕೊಬೇಕು, ಯಾಕಂದರೆ ಒಂದು ಸ್ವಲ್ಪ ಇದಾಗ್ಬಿಟ್ಟಿದೆ. ತೋಳಿನ ಉದ್ದ ಬಂದು ನೋಡಿ, ತೋಳಿನ ಉದ್ದ ಬಂದು 10.5 ಇದೆ. ಮೈ ಅಳತೆ ತೊಗೊಂಡಿದ್ದೆ ಇದು. ಬ್ಲೌಸ್ ಲೆಂತ್ ಬಂದು ನೀವು ಏನಾದರೂ ಉದ್ದ ಅಂದಾಗ ನಾವಿಲ್ಲಿ ಅರ್ಸ್ಕೊಂಬಂದಿದ್ದೀವಲ್ಲ, ಈ ಪಾರ್ಟಲ್ಲಿ ಅರ್ಸ್ಕೊಂಬಂದಿದ್ದೀವಿ, ನಾವು ಈ ಪಾರ್ಟಲ್ಲಿ ಅರ್ಸ್ಕೊಂಬಂದಿದ್ದೀವಿ. ಇಲ್ಲಿ ನೀವೇನು ಮಾಡಿ ಕಟಿಂಗ್ ಮಾಡಿಸ್ಕೊಂಬಂದಿರ್ತೀವಲ್ಲ, ಆ ಸೈಡಲ್ಲಿ ನಾವು ಉದ್ದ ತೋಳಿಗೆ ತೊಗೊಬೇಕಾಗುತ್ತೆ. ನೋಡಿ, ಈ ರೀತಿ ಫೋಲ್ಡ್ ಮಾಡ್ಕೊಳ್ಳಿ. ಅಂದರೆ ಏನು ಉದ್ದ ಇರುತ್ತೋ ಅದು ಫೋಲ್ಡ್ ಇರುತ್ತಲ್ವ ಆಲ್ರೆಡಿ, ಅದು ಹಂಗೆ ನೀಟಾಗಿ ಇಟ್ಕೊಳ್ಳಿ. ನನಗೆ ಯಾರೋ ಕಮೆಂಟ್ ಮಾಡಿದರು ವಾಟ್ಸಪ್ಪಲ್ಲಿ, ನಿಮ್ಮದು ಐರನ್ ಬಾಕ್ಸು ಪುಟ್ಟದಾಗಿ ತುಂಬ ಚೆನ್ನಾಗಿದೆ ಅಂತ. ನಾನು ಹುಡುಕ್ತಾ ಇದ್ದೆ, ತುಂಬ ಚಿಕ್ಕದಾಗಿರಬೇಕು, ಅಂದರೆ ನಾನು ಯಾವಾಗಲೂ ಬಟ್ಟೆನ ಐರನ್ ಮಾಡೋದ್ರಿಂದ ಪುಟ್ಟದಾಗಿರೋ ಐರನ್ ಬಾಕ್ಸ್ ಬೇಕು ಅಂತ ಹುಡುಕ್ತಾ ಇದ್ದೆ. ಇದು ಬಂದು ಬಜಾಜ್, ಒಂದು ಮರ್ಫಿ ಅಂದ್ಬಿಟ್ಟು ಬರುತ್ತೆ, ಅದನ್ನು ತೊಗೊಂಡಿದ್ದೀನಿ ಕೆಳಗಡೆ ಏನು ಮಿಷಿನ್ ಹತ್ರ. ಇದು ಬಂದು ಬಜಾಜು, ಎರಡೂ ಕೂಡ ತುಂಬ ಕಡಿಮೆ ರೇಟ್ನಲ್ಲೇ ಸಿಕ್ತು ನನಗೆ. ಸಾಮಾನ್ಯ 900 ರೂಪಾಯಿ 900 ರೂಪಾಯಿ ಅನಿಸುತ್ತೆ ಎರಡು. ನಾನು ಇರಲಿ, ಎರಡು ಹತ್ರನೂ ಬೇಕು, ಇಲ್ಲಿ ಕಟಿಂಗ್ ಮಾಡಬೇಕಾದ್ರೆ ಇಲ್ಲಿ ಇರ್ತೀನಿ ಅಲ್ವಾ, ಹಂಗಾಗಿ ಎರಡು ಇರಲಿ ಅಂತ ತೊಗೊಂಡೆ ನಾನು. ತುಂಬ ಕಡಿಮೆ ದುಡ್ಡೇನೇ, ಜಾಸ್ತಿ ದುಡ್ಡೇನಲ್ಲ. ಇದರೊಳಗೂ ತುಂಬ ಕಾಸ್ಟ್ಲಿದು ಬರುತ್ತೆ ಫ್ರೆಂಡ್ಸ್, 1,500, 2,000 ಹಿಂಗೆಲ್ಲ ಬರುತ್ತೆ. ನಿಮ್ಗೆ ಯಾವ್ದು ಇಷ್ಟನೋ ಅದು ತೊಗೊಳ್ಳಿ. ನನಗೆ ಎರಡು ಬೇಕು ಅಂದ್ಬಿಟ್ಟು ಕಡಿಮೆ ದುಡ್ಡಿಂದೆ ತೊಗೊಂಡೆ, ಮತ್ತು ಚಿಕ್ಕದಾಗಿರಬೇಕು ಅಂತ ತೊಗೊಂಡೆ. ನೋಡಿ, ಇಲ್ಲಿ ಕಟ್ ಮಾಡ್ಕೊತಾ ಇದ್ದೀನಿ, ಯಾಕಂದರೆ ಅವ್ರು ಕಟ್ ಮಾಡಿಕೊಡ್ಬೇಕಾದ್ರೆ ಕರೆಕ್ಟಾಗಿ ಕಟ್ ಮಾಡಿರಲ್ಲ ಅಂತ ಅಷ್ಟೇನೆ. ತೋಳಿನ ಉದ್ದ ಇಲ್ಲಿ ಯಾವುದೇ ಬ್ಲೌಸ್ ಇಲ್ಲ, ಇದೇನಿದೆಯೋ ಇದ್ರ ನೋಡಿಕೊಂಡು ನಾನು ಕಟಿಂಗನ್ನು ಮಾಡ್ತೀನಿ. ತೋಳಿನ ಉದ್ದ ಬಂದು 10.5 ಇದೆ, 10.5ನೇ ತೊಗೊತೀನಿ, ಪ್ಲಸ್ 1 ಇಂಚು ಮಾರ್ಜಿನ್ಗೋಸ್ಕರ. 10.5 ಕರೆಕ್ಟಾಗಿ ಇಟ್ಕೊಬೇಕು, ಪ್ಲಸ್ 1 ಇಂಚು 11.5 ಇಂಚು. ನೋಡಿ, 11.5 ಇಂಚ್ಗೆ ನಾನು ಏನು ಮಾಡ್ತಾಯಿದ್ದೀನಿ, ಮಾರ್ಕಿಂಗನ್ನು ಹಾಕ್ತಾಯಿದ್ದೀನಿ. ಯಾವುದೇ ಬ್ಲೌಸ್ ನೀವು ಕಟ್ಟಿಂಗ್ ಮಾಡಿದ್ರೂ ಕೂಡ ಮಾರ್ಜಿನ್ಗೆ ಅಂದ್ಬಿಟ್ಟು ನೀವು ತಗೊಂಡಲೇಬೇಕಾಗತ್ತೆ.
1 ಇಂಚನ್ನು ನೋಡಿ, ಇನ್ನೊಂದು ಸಲ ತೋರಿಸ್ತೀನಿ ನೋಡಿ. 11.5 ಇಂಚನ್ನು ತೆಗೆದುಕೊಂಡಿದ್ದೀನಿ. ಮತ್ತು ಡೌನಿಂಗ್ ಎಷ್ಟು ತೆಗಿಬೇಕು ಅಂತಂದರೆ 3.5, 3.75 ತನಕ ನಾನು ಡೌನಿಂಗನ್ನು ತೆಗಿತೀನಿ. ತುಂಬ ಚೆನ್ನಾಗಿ ಫಿಟ್ಟಿಂಗ್ ಬರುತ್ತೆ ಫ್ರೆಂಡ್ಸ್, ಒಂದ್ಸಲ ಟ್ರೈ ಮಾಡಿ. ಮತ್ತು ಕಂಕಳು, ಇವ್ರದ್ದು ಕಂಕಳು ಬಂದು 16.5 ಇದೆ, ನೋಡ್ತಾ ಇರ್ಬೋದು. ಕಂಕಳು ಆರ್ಮೋಲ್ ರೌಂಡಿಂಗ್ ಬಂದು 16.5 ಐತೆ. 16.5ಯಲ್ಲಿ 16.5 ಏನಿದೆ ಅದನ್ನು ಆಫ್ ಮಾಡ್ಕೊಳ್ಳಿ, ಅಥವಾ 16 ಇಟ್ಕೊಂಡ್ರೂ ಓಕೆ, ತೊಂದರೆ ಇಲ್ಲ. ಯಾಕಂದರೆ ಒಂದು ಹಾಫ್ ಇಂಚ್ ಲೂಸಿಂಗ್ ಇದ್ದೇ ಇರುತ್ತೆ. 8 ಇಂಚು, 8 ಇಂಚ್ ಎಲ್ಲಿಗೆ ಬರುತ್ತೆ ಅಲ್ಲಿಗೆ ನೋಡಿಕೊಂಡು ನಾನು ಒಂದು ರೌಂಡಿಂಗನ್ನು ಮಾಡ್ಕೊತೀನಿ. ನೋಡಿ, ಇಲ್ಲಿಗೆ ಬರ್ತೈತೆ. ಆದರೂ ಕೂಡ ನಮ್ಮದು 2 ಇಂಚಸ್ ಏನು ಬರುತ್ತೆ ಅದಕ್ಕೆ ನೋಡಿ ಒಂದು ಶೇಪನ್ನು ಕೊಟ್ಕೊತಾ ಇದ್ದೀನಿ. ನೀವು ಬೇಕು ಅಂದರೆ ಹಿಂಗೆ ಬಂದು ಹಿಂಗೂ ಕೊಟ್ಕೊಬೋದು. ಒಂದು 2 ಇಂಚ್ ತನಕ, 1.5 ಇಂಚ್, 1.5 ಇಂಚ್ವರೆಗೂ ಯಾವುದೇ ಒಂದು ಶೇಪನ್ನು ತೆಗಿದಲೆ ಹಿಂಗೆ ನೇರಕ್ಕೆ ಬಂದು ಆಮೇಲೆ ಹಿಂಗೆ ಕೊಟ್ಕೊಂಡ್ರು ನಡೆಯುತ್ತೆ, ಒಂದು ಶೇಪನ್ನು ಕೊಟ್ಕೊಂಡ್ರು ನಡೆಯುತ್ತೆ. ನೀವು ಯಾಕೆ ಎರಡು ಶೇಪನ್ನು ತೆಗಿಯಲ್ಲ ಅಂತ ಅಂದರೆ, ಕೆಲವೊಂದು ಟೈಮು ಒಂದೇ ಸೈಡ್ಗೆ ಬಂದ್ಬಿಡ ಯಾವುದೋ ಜ್ಞಾನದಲ್ಲಿ ಕೂಡಿಸ್ತಾ ಇರ್ತೀವಿ. ಒಂದೇ ಸೈಡ್ ಅಂದರೆ ಒಂದೇ ತೋಳಿಂದು, ಇಲ್ಲ ಎಡಗೈಯಿಂದಕ್ಕೆ ಎರಡು ತೋಳನ್ನು ಕೂಡಿಸ್ಬಿಟ್ಟಿರ್ತೀವಿ ಅಥವಾ ಬಲಗೈಯಿಂದಕ್ಕೆ ಕೂಡಿಸ್ಬಿಟ್ಟಿರ್ತೀವಿ. ಹಂಗಾಗಿ ನಾನು ಎಲ್ಲ ಲೈನಿಂಗ್ ಅಟ್ಯಾಚ್ ಆದಮೇಲೆ ಇನ್ನೊಂದು ಶೇಪನ್ನು ತೆಗೆದುಬಿಟ್ಟು ಹಂಗೆ ಸ್ಟಿಚ್ಚನ್ನು ಹಾಕ್ಕೊತೀನಿ. ಈಗ ತೋಳಾಯಿತು. ಈಗ ಬಾಡಿ ಪಾರ್ಟನ್ನು ಕಟ್ ಮಾಡೋಣ. ಬಾಡಿ ಪಾರ್ಟ್ ಕಟ್ ಮಾಡೋದಕ್ಕೆ ಏನು ಉಳಿದಿರುತ್ತೋ ಆ ಬಟ್ಟೆಯನ್ನು ನಾನೇನು ಮಾಡ್ತಾಯಿದ್ದೀನಿ, ಫೋಲ್ಡಿಂಗ್ ಮಾಡ್ಕೊತೀನಿ. ಫಸ್ಟು ನಾನು ಏನು ಹೇಳ್ತೀನಿ ಅಂದರೆ, ನೀವು ಆದಷ್ಟು ಏನು ಮಾಡಿ, ಬ್ಲೌಸ್ ಉದ್ದ ಬಂದು 14 ಇಂಚಿದೆ. ಇಲ್ಲಿ ನಾನು ಮಧ್ಯಕ್ಕೆ ಏನು ಬಾಡಿ ಪಾರ್ಟ್ ಕಟ್ ಮಾಡಿದ್ವಿ ತೋಳು, ಅದನ್ನು ಇದು ಮಾಡ್ಕೊಂಡಿದ್ದೀನಿ ನೋಡಿ. 14 ಇಂಚನ್ನು ತೆಗೆದುಕೊಂಡು ಪ್ಲಸ್ 1 ಇಂಚು ಎಕ್ಸ್ಟ್ರಾ ತೊಗೊತಾ ಇದ್ದೀನಿ. 15 ಇಂಚ್ಗೆ ನಾನೇನು ಮಾಡ್ತಾಯಿದ್ದೀನಿ, ಕರೆಕ್ಟಾಗಿ 15 ಇಂಚ್ಗೆ ನಾನೇನು ಮಾಡ್ತಾಯಿದ್ದೀನಿ, ಮಾರ್ಕಿಂಗನ್ನು ಹಾಕ್ಕೊತಾ ಇದ್ದೀನಿ, ಸಾಕಾಗುತ್ತೆ. ಮತ್ತು ಇವರು ಯಾವುದೇ ಒಂದು ಡಿಸೈನ್ ಕೇಳಿಲ್ಲ, ನಾರ್ಮಲ್ಲಾಗಿ ರೌಂಡು ಪೊಟ್ಲಿ ಬಟನ್ ಹೇಳಿರೋದ್ರಿಂದ ಬ್ಲೌಸ್ ಉದ್ದ ಆಯಿತು. ಚೆಸ್ಟ್ ಬಂದು 38, 38ನ ನಾಲ್ಕನೇ ಒಂದು ಭಾಗ ಮಾಡಿದ್ರೆ 9 4 36, ಅದಕ್ಕೆ ಹಾಫ್ ಹಾಫ್ ಇಂಚನ್ನು ಸೇರಿಸಿದ್ರೆ 38 ಆಗುತ್ತೆ. ಅಂದರೆ 9.5, 9.5 ಇವ್ರದ ಎದೆ ಸುತ್ತಳತೆ ಬಂದು ನಾಲ್ಕನೇ ಒಂದು ಭಾಗ ನಾರ್ಮಲ್ಲಾಗಿ ಅಂದರೆ ಕರೆಕ್ಟ್ 38, ಅದನ್ನು ನಾಲ್ಕನೇ ಒಂದು ಭಾಗ ಮಾಡ್ಕೊಂಡಾಗ 9.5 ಬರುತ್ತೆ. ನಾನಿಲ್ಲಿ ಹಾಫ್ ಇಂಚ್ ಕಡಿಮೆ ಇಟ್ಕೊಂಡು 9 ಇಂಚ್ಗೆ ನಾನು ಮಾಡ್ಕೊತಾ ಇದ್ದೀನಿ, ಯಾಕಂದರೆ ಸಾಕಾಗುತ್ತೆ, ತುಂಬ ಜಾಸ್ತಿ ಎಲ್ಲ ಬೇಡ. ಬ್ಯಾಕಲ್ಲಿ ಒಂದು ಲೈನನ್ನು ಎಳ್ಕೊಳ್ಳಿ, ಪ್ಲಸ್ 2 ಇಂಚಸ್ಸು, ಹಾಫ್ ಇಂಚ್ ಕಡಿಮೆನೇ ತೊಗೊಬೇಕು ನೀವು, ಇಲ್ಲಾಂದರೆ ಏನಾಗುತ್ತೆ ಅಂದರೆ ಇದನ್ನು ನಾವೇನು ಮಾಡ್ಬೋದು, ತೋಳಿಗೆ ಬಟ್ಟೆಯನ್ನು ಅಟ್ಯಾಚ್ ಮಾಡೋದಕ್ಕೆ ಯೂಸ್ ಮಾಡ್ಕೊಬೋದು. ನೆಕ್ಕಿನ ಅಗಲ ಬಂದು 2 ಇಂಚು ನೋಡಿ, 2 ಇಂಚ್ ತೊಗೊತಾ ಇದ್ದೀನಿ. ಇಲ್ಲಿ ಶೋಲ್ಡರ್ ಬಂದು 3 ಇಂಚು. ಟೋಟಲ್ಲಾಗಿ ನಾನು ತೆಗೆದುಕೊಂಡಿರೋದು 5 ಇಂಚಸ್, 5 ಇಂಚನ್ನು ತೆಗೆದುಕೊಂಡಿದ್ದೀನಿ. ನೆಕ್ಕು ಮತ್ತು ಶೋಲ್ಡರ್ ಸೇರಿಸಿ 5 ಇಂಚ್ಗೆ ನಾನಿಲ್ಲಿ ಮಾರ್ಕನ್ನು ಹಾಕ್ಕೊಂಡಿದ್ದೀನಿ. ಇನ್ನೊಂದು ಸಲ ತೋರಿಸ್ತೀನಿ ನೋಡಿ, ನೆಕ್ಕು ಶೋಲ್ಡರು ಸೇರಿಸಿ 5 ಇಂಚ್ಗೆ ನಾನು ತೆಗೆದುಕೊಂಡಿದ್ದೀನಿ. ಸಾಕಾಗುತ್ತೆ ತುಂಬ. ಇಲ್ಲ ಅಂದರೆ ಶೋಲ್ಡರ್ ಡ್ರಾಪ್ ಆಗೋ ಚಾನ್ಸಸ್ ಇರುತ್ತೆ. ಆದರೆ ಡೋರಿ ಕಟ್ತೀವಿ, ಡೋರಿ ಹೇಳಿದ್ದಾರೆ, ಡೋರಿ ಕಂಪಲ್ಸರಿ ಇವ್ರಿಗೆ. ಮೇಲಿನಿಂದ ಕೆಳಕ್ಕೆ 38 ಆಗಿರೋದ್ರಿಂದ 5.75ಗೆ ನಾನೇನು ಮಾಡ್ತೀನಿ, ಆರ್ಮೋಲನ್ನು ತೊಗೊತೀನಿ. 5.75 ಸಾಕಾಗುತ್ತೆ. ಮತ್ತು ಇನ್ನೊಂದು ಹೇಳಬೇಕು, ಇವ್ರದ್ದು ಒಂದು ಸ್ವಲ್ಪ ಕೈ ಒಂದು ಸ್ವಲ್ಪ ಸಣ್ಣಗಿದೆ, ಹಂಗಾಗಿ ಮತ್ತು ಇಲ್ಲಿಂದ ನಾನು ಒಂದು ಕಾಲ್ಗೆ ಅಥವಾ 1 ಇಂಚಿಗೆ ಮಾಡಿಕೊಂಡ್ರು ಓಕೆ ಫ್ರೆಂಡ್ಸ್. ಯಾಕಂದರೆ ತುಂಬ ಚಿಕ್ಕ ಅಳತೆಗಳಿಗೆಲ್ಲ ನೀವು ಜಾಸ್ತಿ ಎಲ್ಲ ತಗೊಳಕ್ಕೆ ಹೋಗಬೇಡಿ, ಅವಾಗ ಚೆನ್ನಾಗಿ ಬರಲ್ಲ. ಮತ್ತು ಇನ್ನೊಂದು ಸ್ವಲ್ಪ ನೋಡ್ತಾ ಇರ್ಬೋದು, ಇಲ್ಲಿ ಒಂಚೂರು ಒಂದು ಕಾಲು ಇಂಚಷ್ಟು ಸ್ಲೋಪ್ ಮಾಡಿದ್ದೀನಿ ಅಷ್ಟೇ. ಇಲ್ಲಿ ನಾವು ಒಂದು ಕಾಲು ಇಂಚು ಮಾಡ್ತೀವಲ್ಲ, ಇಲ್ಲಿ ಒಂದು ಕಾಲು ಇಂಚು ಮಾಡ್ಕೊಳ್ಳಿ, ಅವಾಗ ಅಲ್ಲಿಗೆ ಅಲ್ಲಿಗೆ ಬ್ಯಾಲೆನ್ಸ್ ಕರೆಕ್ಟ್ ಆಗುತ್ತೆ. ಇನ್ನೊಂದು ಸಲ ತೋರಿಸ್ತಾ ಇದ್ದೀನಿ ನೋಡಿ, 14 ಇಂಚು ಬ್ಲೌಸ್ ಉದ್ದ, ನಾನು 1 ಇಂಚು ಎಕ್ಸ್ಟ್ರಾ ತೊಗೊಂಡಿದ್ದೀನಿ, 15 ತೆಗೆದುಕೊಂಡಿದ್ದೀನಿ. ಆರ್ಮೋಲ್ ಬಂದು 5.75 ತೆಗೆದುಕೊಂಡಿದ್ದೀನಿ ನೋಡಿ. ಇಲ್ಲಿಗೆ ಬಂದು 6 ಇಂಚು ನೋಡಿ, ಬಂದು ಇದು 6 ಇಂಚು, ನಾನು 5.75ಗೆ ತೆಗೆದುಕೊಂಡಿದ್ದೀನಿ. 6 ಇಂಚ್ಗೆ ಬರುತ್ತೆ ಇಲ್ಲಿ, ಆದರೆ ಇಲ್ಲಿ ಕಾಲು ಇಂಚು ಡೌನಿಂಗ್ ಕಟ್ ಮಾಡಿದಾಗ 5.75ಗೆ ಕರೆಕ್ಟಾಗಿ ಸಿಗುತ್ತೆ. ಇಲ್ಲಿ ಬಂದು ನೆಕ್ಕನ್ನು ರೌಂಡ್ ಶೇಪ್ ಅಷ್ಟೇ ಕಟ್ ಮಾಡ್ತೀನಿ. ಈಗಲೇ ಬೇಕಾದರೂ ಕಟ್ ಮಾಡ್ಕೊಬೋದು, ಅಂತ ತೊಂದರೆ ಏನಿಲ್ಲ. ಡೀಪ್ ಬಂದು ಬ್ಯಾಕ್ ಡೀಪ್ ಬಂದು ಬ್ಯಾಕ್ ಡೀಪ್ 9.5 ಹೇಳಿದ್ದಾರೆ. ನಾನು ಕ್ಯಾನ್ವಾಸ್ ಯೂಸ್ ಪೋಟ್ಲಿ ಬಟನ್ ಇಡೋದಕ್ಕೆ ಕ್ಯಾನ್ವಾಸನ್ನು ಹಾಕೋಣ ಅಂದ್ಕೊಂಡೆ, ಆಮೇಲೆ ಹಾಕ್ತೀನಿ. ಯಾಕಂದರೆ ಕ್ಯಾನ್ವಾಸು ಮತ್ತು ಆದರೆ ಥ್ರೆಡ್ ಪೈಪಿಂಗ್ ಎರಡನ್ನೂ ಕೊಡಬೇಕು, ಹಂಗಾಗಿ ಕ್ಯಾನ್ವಾಸನ್ನು ಯೂಸ್ ಮಾಡ್ತೀನಿ. ಇಲ್ಲಿ ಯಾವುದೇ ನೆಕ್ಕನ್ನು ಕಟ್ ಮಾಡಲ್ಲ. ಈಗ ಕಟ್ ಮಾಡಿ ತೆಗಿತೀನಿ. ಇನ್ನೊಂದು ಹೇಳಬೇಕು ಫ್ರೆಂಡ್ಸ್, ನೋಡಿ ಒಂದು ಪಾಯಿಂಟು ಕಡಿಮೆ ಡೌನ್ ಮಾಡ್ಕೊಂಡಿದ್ದೀನಿ. ತುಂಬ ಜಾಸ್ತಿನೂ ಮಾಡ್ಕೊಬೇಡಿ, ತುಂಬ ಕಡಿಮೆನೂ ಮಾಡ್ಕೊಬೇಡಿ. ಇದನ್ನು ನಾನು ತೋಳಿಗೆ ಎಕ್ಸ್ಟ್ರಾ ಒಂದು ಸ್ವಲ್ಪ ಬಟ್ಟೆ ಕೊಡಬೇಕಲ್ವ, ಹಂಗಾಗಿ ಇದನ್ನು ಕೊಟ್ಕೊಳ್ಳೋಣ. ಈಗ ಬ್ಯಾಕ್ ಪಾರ್ಟು ರೆಡಿ ಆಯಿತು ನಮ್ಮದು. ಈಗ ಫ್ರಂಟ್ ಪಾರ್ಟನ್ನು ಕಟ್ ಮಾಡ್ಕೊಳ್ಳೋಣ. ಫ್ರಂಟ್ ಪಾರ್ಟಿಗೆ ನಾವು ಬ್ಯಾಕ್ ಪಾರ್ಟ್ಗಿಂತ ಒಂದು ಸ್ವಲ್ಪ ಜಾಸ್ತಿ ಬಟ್ಟೆಯನ್ನು ತೊಗೊಬೇಕು. ಹಂಗಾಗಿ ನಾನು ಮಧ್ಯಕ್ಕೆ ಫೋಲ್ಡ್ ಮಾಡ್ಕೊಂಡಿದ್ದೀನಲ್ವ, ಆರಾಮಾಗಿ ಆಗುತ್ತೆ. ನೀಟಾಗಿ ಇಟ್ಕೊಳ್ಳಿ. ದಯವಿಟ್ಟು ಯಾರೇ ಕಟ್ಟಿಂಗ್ ಮಾಡಲಿ, ಸಾರಿ ಫ್ರೆಂಡ್ಸ್, ಯಾರೋ ಕಮೆಂಟ್ ಮಾಡಿದರು ನೀವು ತುಂಬ ಜಾಸ್ತಿ ಮಾತಾಡ್ತೀರಾ ಅಂತ. ತಿಂಗ್ಳಿಗೊಂದ್ಸಲ ನನಗೆ ಈ ಥರ ಅನ್ನಿಸ್ಕೊಳ್ಳಿಲ್ಲ ಅಂದರೆ ನನಗೂ ಸರಿ ಹೋಗಲ್ಲ ಅನಿಸುತ್ತೆ. ಇಲ್ಲಿ ನಾನು ನೆಕ್ಕನ್ನು 3 ಇಂಚ್ವರೆಗೂ ತೊಗೊತೀನಿ ಫ್ರೆಂಡ್ಸ್, ಅಥವಾ 2.75ಗೆ ಇಟ್ಕೊತೀನಿ. ನೋಡ್ತಾ ಇರ್ಬೋದು, 2.75 ತೆಗೆದುಕೊಂಡಿದ್ದೀನಿ 38 ಆಗಿರೋದ್ರಿಂದ. ಶೋಲ್ಡರ್ ಫ್ರಂಟಲ್ಲಿ ಏನು ಬ್ಯಾಕಲ್ಲಿ ತೆಗೆದುಕೊಂಡು ಅದೇ ಥರ 3 ಇಂಚನ್ನು ಕರೆಕ್ಟಾಗಿ ತೊಗೊಂಡಿದ್ದೀನಿ. ಇಲ್ಲಿ ಆರ್ಮೋಲ್ನು ಅಷ್ಟೇನೆ ನಾನು 5.75ಗೆ ಕರೆಕ್ಟಾಗಿ ತಗೊತಾ ಇದ್ದೀನಿ. ನೀಟಾಗೊಂದು ಮಾರ್ಕನ್ನು ಹಾಕ್ಕೊಳ್ಳಿ. ಇದನ್ನು ನೀಟಾಗೊಂದು ಶೇಪನ್ನು ಕೊಟ್ಕೊಳ್ಳಿ, ಸರಿನಾ? ಈಗ ನಾವು ಚೆಸ್ಟನ್ನು ತೆಗೆದುಕೊಳ್ಳೋಣ. ಚೆಸ್ಟ್ ಬಂದು 9.5 ಇರೋದ್ರಿಂದ ಹಾಫ್ ಇಂಚು 9.5 ರೆಡಿ ಎಷ್ಟಿದೆಯೋ ಅಷ್ಟೇ ಇಟ್ಕೊಬೇಡಿ. ಅಷ್ಟೇ ಇಟ್ಕೊಂಡ್ರೆ ನಿಮಗಿಲ್ಲಿ ನಾವಿಲ್ಲಿ ಹಿಂಗೆ ಅಂದ್ಬಿಟ್ಟು ಸ್ಟಿಚ್ ಹಾಕಿದಾಗ ಇನ್ನು ಒಳಗಡೆಗೆ ಬರುತ್ತೆ. ಹಂಗಾಗಿ ಆ ಸ್ಟಿಚಿಂಗಿಗೋಸ್ಕರ ನಾವು ಹಾಫ್ ಇಂಚ್ ಎಕ್ಸ್ಟ್ರಾ ತೊಗೊಬೇಕಾಗತ್ತೆ. 10 ಇಂಚ್ಗೆ ನಾವು ಯಾಕೆ ಹಾಫ್ ಇಂಚ್ ಎಕ್ಸ್ಟ್ರಾ ತೆಗೆದುಕೊತೀವಿ ಅಂತ ನಿಮಗೆ ಗೊತ್ತಾಗಿರ್ಬೋದು. ಈಗ 10 ಇಂಚ್ಗೆ ನಾನಿಲ್ಲಿ ಮಾರ್ಕನ್ನು ಹಾಕ್ತಾಯಿದ್ದೀನಿ. ಅದನ್ನು ಒಂದು ಸ್ಟ್ರೈಟ್ ಲೈನ್ ಎಳ್ಕೊಳ್ಳೋಣ. ಮತ್ತು ಇನ್ನೊಂದು ಹೇಳಬೇಕು, ನಾನು ಹೆವಿ ಚೆಸ್ಟ್ ಇದ್ದರೆ ಮಾತ್ರನೇ ಇಲ್ಲಿ ಹಾಫ್ ಇಂಚ್ ಬೆಲ್ಟ್ ಪಟ್ಟಿ ಹತ್ರ ತಗೊಳಕ್ಕೆ ಹೇಳ್ತೀನಿ. ಆದರೆ ಇವ್ರಿಗೆ ಯಾವುದೇ ಹೆವಿ ಚೆಸ್ಟ್ ಆ ಥರ ಏನಿಲ್ಲ ಫ್ರೆಂಡ್ಸ್. ಹಂಗಾಗಿ ನಾನು ಯಾವುದನ್ನು ಕೂಡ ಎಕ್ಸ್ಟ್ರಾ ತೊಗೊತಿಲ್ಲ. ಅಬ್ಸರ್ವ್ ಮಾಡ್ಕೊಳ್ಳಿ, ಯಾವುದಕ್ಕೆ ತೊಗೊತೀನಿ ಯಾವುದಕ್ಕೆ ತೊಗೊಳಲ್ಲ ಅಂತ. ಎಲ್ಲಕ್ಕೂ ತೊಗೊಬಾರ್ದು. ಇಲ್ಲಿ ಹೆವಿ ಚೆಸ್ಟ್ ಇರೋರ್ಗೆ ಮಾತ್ರ ತೆಗೆದುಕೊಳ್ಳಿ, ಇಲ್ಲಾಂದರೆ ತುಂಬ ಲೂಸ್ ಅನಿಸ್ಬಿಡುತ್ತೆ ನಾವೇನು ತೊಗೊತೀವಿ ಅದು. ನೆಕ್ಕಿನ ಡೀಪು ಫ್ರಂಟ್ ಡೀಪ್ ಬಂದು ಅವ್ರು ಹೇಳಿರೋದು 7 ಇಂಚಸ್ ಹೇಳಿದ್ದಾರೆ. 7 ಇಂಚಸನ್ನು ತೆಗೆದುಕೊತೀನಿ. ಮೈಯಳತೆ ತಗೊಂಡಾಗ ಏನಿರುತ್ತೋ ಕರೆಕ್ಟಾಗಿ ಅದೇ ತೆಗೆದುಕೊಳ್ಳಿ. ಸೊಂಟದ ಅಳತೆ ಎಲ್ಲ ನಾನು ಆಮೇಲೆ ಈಗಲೂ ಹಾಕ್ಕೊಬೋದು ಅಥವಾ ಆಮೇಲೆ ಬೇಕಾದರೂ ಹಾಕ್ಕೊಬೋದು. ಕರೆಕ್ಟಾಗಿ ನೋಡಿಕೊಂಡು ಒಂದು ಮಾರ್ಕನ್ನು ಹಾಕ್ಕೊತೀನಿ. ಈಗ ಫ್ರಂಟ್ ಆಯಿತು ನೆಕ್ಕು. ಇಲ್ಲಿ ಬ್ಲೌಸ್ ಉದ್ದ ಬಂದು ಇವ್ರದ್ದು 14 ಇರೋದ್ರಿಂದ ನೋಡಿ 14 ಇಂಚು, 15, 16, ಹಾಫ್ ಇಂಚ್ ಎಕ್ಸ್ಟ್ರಾ ತೊಗೊತಿದ್ದೀನಿ ಅಷ್ಟೇ. ನಿನ್ನೆ 16.5 ತೊಗೊತೀನಿ, ಅಂದರೆ 2.5 ತೊಗೊಂಡ್ಕೊಂಡಿದ್ದೀನಿ ಅಷ್ಟೇ. ಇದನ್ನು ನೀಟಾಗಿ ನಾನು ಒಂದು ಶೇಪನ್ನು ಕಟ್ ಮಾಡಿಬಿಡೋಣ.
ಈಗ ಇಲ್ಲಿಂದ ನಾನು ಬೆಲ್ಟ್ ಪಟ್ಟಿಯನ್ನು 3.5ಗೆ ನೋಡ್ಕೊತಾ ಇದ್ದೀನಿ ನೋಡಿ. 3.5ಗೆ ಬೆಲ್ಟ್ ಪಟ್ಟಿನ ಕಟ್ ಮಾಡ್ಕೊಳ್ಳಿ. ನಾನಿಲ್ಲಿ ಯಾವುದೇ ಬಟ್ಟೆ ಇದ್ದರೂ ಕೂಡ ನಾನಿಲ್ಲಿ ಯಾವುದೂ ಎಕ್ಸ್ಟ್ರಾ ತೊಗೊಂಡಿಲ್ಲ, ಯಾಕಂದರೆ ಬೇಕಾಗಿಲ್ಲ. ಮತ್ತು ಇಲ್ಲಿಂದ ಹಿಂಗಿಟ್ಕೊಂಡು 5.5 ಬರ್ತೈತೆ. ಇಲ್ಲಿಂದ ಫೋಲ್ಡ್ ಮಾಡ್ಕೊಳ್ಳಿ ನೀವು ಟೇಪನ್ನು ಮಧ್ಯಕ್ಕೆ ಫೋಲ್ಡ್ ಮಾಡಿಕೊಂಡು ಇಲ್ಲಿ ಏನಿದೆಯೋ ಇಲ್ಲಿಗೆ ಮಾಡಬೇಡಿ. 1/4 ಇಂಚು ಈಗ ಇಲ್ಲಿಗೆ ರೆಡಿ ಬಂದಿತ್ತು, ನಾನು 1/4 ಇಂಚು ಏನು ಮಾಡಿದೆ ಕೆಳಗಡೆಗೆ ತೊಗೊಂಡಿದ್ದೀನಿ. ಇಲ್ಲಿಂದ ಬಂದು ಒಂದು 3 ಇಂಚಸ್ಟು ನೀವು ಈ ಡಾಟ್ ಏನು ಬರುತ್ತೆ ಇದನ್ನು ತೆಗೆದುಕೊಳ್ಳಿ. 3 ಇಂಚಸ್ಟು ಬೇಕು ಈ ಡಾಟ್ ಹಿಡಿಯೋದಕ್ಕೆ ಇದು. ಮತ್ತು ಇಲ್ಲಿಂದ ನಾನು 3 ಇಂಚಸ್ಗೆ ಮತ್ತೆ 3 ಇಂಚಸ್ಗೆ ನಾನೇನು ಮಾಡ್ತಾಯಿದ್ದೀನಿ, ಫಸ್ಟ್ನೇ ಡಾಟ್ ಪಾಯಿಂಟನ್ನು ಹಾಕ್ತಾಯಿದ್ದೀನಿ. ಇಲ್ಲಿಂದ 2.5. ಇವರಿಗೆ ಜಾಸ್ತಿ ಎಲ್ಲ ಬೇಡ ಫ್ರೆಂಡ್ಸ್, ಯಾಕಂದರೆ ಚೆಸ್ಟ್ ತುಂಬ ಸಣ್ಣ ಇದೆ. ಹಂಗಾಗಿ ಮಧ್ಯಕ್ಕೆ ನಾನು ಇದು ಕೂಡ ಒಂದು ಹೈಟನ್ನು ಒಂದು 3 ಇಂಚನ್ನು ಹೈಟ್ ಕೊಟ್ಕೊಳ್ಳಿ ಸಾಕು. ನೋಡಿ 3 ಇಂಚ್ ಕೊಟ್ಕೊಳ್ಳಿ ಸಾಕಾಗತ್ತೆ. ಇಲ್ಲಿ ನಾನು ಯಾವುದೇ ಡಾಟನ್ನು ಹಿಡಿಯಲ್ಲ, ಹಂಗಾಗಿ ಬೇಕು ಅಂದ್ರೆ ಹಿಡ್ಕೊಬೋದು. ಆ ಡಾಟ್ ಇಲ್ಲ ಅಂದಿದ್ದನ್ನು ಕಟ್ ಮಾಡಿ ತೆಗಿಬೋದು ನೀವು. ಮತ್ತು ಇದನ್ನು ಅಷ್ಟೇ, ಈ ಲೈನ್ಸ್ ಏನಿರುತ್ತೆ ಈ ಲೈನ್ಸಿಂದ ಇದು ಕೂಡ ನೀವು ಈ ರೀತಿ ಡಾಟ್ ಪಾಯಿಂಟನ್ನು ಹಾಕ್ಕೊಳ್ಳಿ. ಅದು ಕೂಡ 3 ಇಂಚ್ ಅಷ್ಟೇ ಇರಲಿ, ಅದಕ್ಕೇನು ಅಳತೆ ಎಲ್ಲ ಬೇಕಾಗಿಲ್ಲ. ತೋಳಿನ ಮುಂಭಾಗ ಮತ್ತು ಸೊಂಟ ಆಗಿರ್ಬೋದು. ಆಮೇಲೆ ಇವ್ರದ್ದೇನು ಇನ್ನೊಂದು ನೋಡ್ಬೋದು, ಎಡಗೈ ಬಂದು 9.5 ಇದೆ ರೌಂಡಿಂಗು, ಬಲಗೈ ಬಂದು 10.5 ಇದೆ. ಅಂದರೆ ಎಡಗೈ ಸಣ್ಣ ಇದೆ, ಆ ಥರ ಎಲ್ಲ ಇದೆ. ಇದನ್ನೆಲ್ಲ ನಾನು ಯಾವಾಗ ಇದನ್ನು ತೊಗೊತೀನಿ ಅಂದರೆ ಸ್ಟಿಚ್ ಹಾಕಬೇಕಾದ್ರೆ ಮಿಕ್ಕಿದ್ದನ್ನು ಅಳತೆ ತೆಗೆದುಕೊಳ್ಳೋಣ. ಮತ್ತು ಇಲ್ಲೂ ಕೂಡ ನೋಡ್ತಾ ಇರ್ಬೋದು, ಒಂದು ಸ್ವಲ್ಪ ಸ್ಲೋಪನ್ನು ಕೊಡ್ತಾ ಇದ್ದೀನಿ. ಶೋಲ್ಡರ್ ಯಾವತ್ತಿದ್ರೂ ಫ್ರಂಟು ಮತ್ತು ಬ್ಯಾಕು ಸೇಮ್ ಇರಬೇಕು, ಯಾವುದೇ ಕಾರಣಕ್ಕೂ ಮಿಸ್ ಮಾಡಬೇಡ್ರಿ ಅದನ್ನು. ಬ್ಲೌಸ್ ಕಟ್ಟಿಂಗ್ ಅಂದರೆ ನಿಮಗೆ ಒಂದೇ ಥರ ಇರಲ್ಲ ನೋಡಿ. ಇದ್ರೊಳಗೆ ನೀವು ಅಂದ್ಕೊಬೋದು, ಇಲ್ಲಿ ನನಗೆ ಬೆಲ್ಟ್ ಪಟ್ಟಿಗೆ ನಾವು ಇಲ್ಲಿ ಎಕ್ಸ್ಟ್ರಾ ಕಟ್ ಮಾಡ್ತಿಲ್ಲ, ನಾರ್ಮಲಾಗಿ ಕಟ್ ಮಾಡ್ತಾಯಿದ್ದೀನಿ. ಎಲ್ಲೂ ಕೂಡ ನಾನು ಎಕ್ಸ್ಟ್ರಾ ಅಂತ ತೊಗೊಂಡಿಲ್ಲ, ಯಾಕಂದರೆ ಇವ್ರಿಗೆ ಹೆವಿ ಚೆಸ್ಟ್ ಇಲ್ಲ ಅನ್ನೋ ಕಾರಣಕ್ಕೆ ಸ್ವಲ್ಪ ಇಲ್ಲಿ ಕಟ್ ಮಾಡಿ ತೆಗಿಯೋಣ. ಯಾಕಂದರೆ ಸೊಂಟದ ಪಾರ್ಟು ತುಂಬ ಜಾಸ್ತಿ ಆಗಿಬಿಟ್ರೆ ಅಷ್ಟು ಚೆನ್ನಾಗಿರಲ್ಲ, ಹಂಗಾಗಷ್ಟೇ. ನೋಡಿ ಇಷ್ಟು ಇಲ್ಲಿ ಡಾಟ್ ಹಿಡಿದಾಗ, ಹಾಫ್ ಇಂಚ್ ಇಲ್ಲಿ ಇಷ್ಟ ಆಗುತ್ತೆ. ಮತ್ತು ನಾವು ಬೆಲ್ಟ್ ಪಟ್ಟಿ ಕೊಟ್ಟಾಗ ಕರೆಕ್ಟ್ ಆಗುತ್ತೆ. ಇಷ್ಟೇ ಸಾಕು. ಬ್ಲೌಸ್ ಲೆಂತ್ ಅದು ಕಡಿಮೆ ಇರೋದ್ರಿಂದ ಸಾಕಾಗುತ್ತೆ.
ಥ್ರೆಡ್ ಪೈಪಿಂಗ್ ಕೊಡೋದ್ರಿಂದ ನಾವು ಇದಕ್ಕೆ ನಾನು ಮೈನ್ ಬಟ್ಟೆಗಿಂತ ನಾನು ಕೊಡೋದೇ ಲೈನಿಂಗಿಗೆ ಕೊಡೋದು. ಹಂಗಾಗಿ ನೀಟಾಗಿ ಕಟ್ ಮಾಡ್ಕೊತೀನಿ ನಾನು. ಒಂದು ಸ್ವಲ್ಪನೂ ಕೂಡ ಆ ಕಡೆ ಈ ಕಡೆ ಇರಬಾರ್ದು, ಇಲ್ಲಾಂದರೆ ನಾವೇನು ಕಟ್ಟಿಂಗ್ ಸ್ಟಿಚ್ ಮಾಡ್ಕೊತೀವಿ ಅವಾಗ ಕರೆಕ್ಟಾಗಿ ಬರಲ್ಲ. ಹಂಗಾಗಿ ಇದು ನೋಡಿ ಒಂದು ಬೆಡ್ ಪಟ್ಟಿ ಒಂದು ಸಿಕ್ತು. ಮತ್ತು ಇದು ಬಂದು ತುಂಬ ಚಿಕ್ಕ ಅಳತೆ ಆಗಿರೋದ್ರಿಂದ ನಮಗೇನಂತ ಪ್ರಾಬ್ಲಮ್ ಆಗಲ್ಲ, ನೀಟಾಗಿ ಬರುತ್ತೆ ಬ್ಲೌಸು. ಇದು ಬಂದು ತೋಳಿಗೆ ಬಟ್ಟೆ ಒಂದು ಸೈಡ್ ಕೊಟ್ಟರೆ ಸಾಕಾಗುತ್ತೆ. ಹೇಳ್ಬೇಕು ಅಂದರೆ ಇಲ್ಲಿ ಬೇಕು ಅಂದರೆ ಇದೆ ಇಲ್ಲಿ ತೋಳಿಗೆ ಬಟ್ಟೆ. ಇದು ಬಂದು ನಾನು ಬ್ಯಾಕಲ್ಲಿ ಡಿಸೈನ್ ಮಾಡೋದಕ್ಕೆ ಕ್ಯಾನ್ವಾಸ್ಗೋಸ್ಕರ ಇದನ್ನು ಯೂಸ್ ಮಾಡ್ಕೊತೀನಿ. ಇಲ್ಲಿಗೆ ಸ್ಟಿಚ್ ಹಾಕಿದ್ರೆ ನನಗೆ ಕ್ಯಾನ್ವಾಸ್ಗೆ ಬಟ್ಟೆ ಸಿಗುತ್ತೆ. ಇದನ್ನು ನಾವು ಇಟ್ಕೊಂಡು ಈಗ ಏನು ಮಾಡೋಣ, ಮೇಯ್ನ್ ಬಟ್ಟೆಯನ್ನು ಕಟ್ ಮಾಡ್ಕೊಳ್ಳೋಣ.
ಅಲ್ವಾ ಫ್ರೆಂಡ್ಸ್, ಯಾವ ರೀತಿ ಮೈ ಅಳತೆ ತಗೊಂಡಾಗ ಬ್ಲೌಸ್ ಕಟಿಂಗ್ ಮಾಡೋದು ಅಂತ. ಇದು ಈ ಪೇಪರನ್ನು ಇನ್ನೂ ಲಾಸ್ಟ್ ಫಿನಿಶಿಂಗ್ ಮಾಡೋ ತನಕ ನಾನು ಮಡ್ಕೊಬೇಕು. ಆಮೇಲೆ ನಾನು ಇದನ್ನು ಬಿಸಾಕ್ತೀನಿ. ಅಂಥವ್ರಿಗೂ ನಾನು ನೀಟಾಗಿ ಇದನ್ನ ಇಟ್ಕೊಂಡಿರ್ತೀನಿ. ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇಷ್ಟ ಆದರೆ ಒಂದು ಲೈಕನ್ನು ಮಾಡಿ. Thank you friends.